ಓಂ ಪರಾಶಕ್ತೈ ನಮಃ. ಎಲ್ಲ ಸಾಧಕ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನೀಗ ಕುಂಭಮೇಳ, ಪ್ರಯಾಗರಾಜದ ಕುಂಭಮೇಳದಲ್ಲಿದ್ದೇನೆ. ಆತ್ಮೀಯರೇ, ನೀವು ಜಗತ್ತಿನಾದ್ಯಂತ ನಡೆಯುವ ಎಷ್ಟೋ ಎಕ್ಸ್ಪೋಗಳನ್ನು ನೋಡಿದ್ದೀರಿ. ಇಂಟರ್ನ್ಯಾಷ ಇಂಟರ್ನ್ಯಾಷನಲ್ ಎಕ್ಸ್ಪೋ ಅಂತ ಹೇಳ್ತಿರ್ವಲ್ಲ, ಹಾಗೆ ಯಾವುದೋ ಒಂದು ಇದನ್ನು ತೊಗೊಂಡು ಮಾಡ್ತಾರೆ. ಟೆಕ್ನಾಲಜಿ ಬಗೆಗೆ, ಒಮ್ಮೆ ಟ್ರೇಡ್ ಫೇರ್ ಬಗೆಗೆ, ಒಮ್ಮೆ ಹಾರ್ಡ್ವೇರ್ ಬಗೆಗೆ, ಒಮ್ಮೆ ಸಾಫ್ಟ್ವೇರ್ ಬಗೆಗೆ ಇಂಟರ್ನ್ಯಾಷನಲ್ ಎಕ್ಸ್ಪೋ ನಡೀತವೆ ಎಲ್ಲ ದೇಶ ವಿದೇಶಾದ್ಯಂತ ಕೂಡ. ನನಗೆ ಅನಿಸಿದ ಮಟ್ಟಿಗೆ ಈ ಭಾರತದ ಪವಿತ್ರ ಭೂಮಿಯೊಳಗೆ ಒಂದು ಇಂಟರ್ನ್ಯಾಷನಲ್ ಸ್ಪಿರಿಚುವಲ್ ಎಕ್ಸ್ಪೋ ನಡೀತಾ ಇದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಒಂದು ಅದ್ಭುತ ಪರಮ ಪವಿತ್ರ ಪ್ರದರ್ಶನ ಮೇಳ ಇದು. ಆಧ್ಯಾತ್ಮಿಕ ಪ್ರದರ್ಶನ ಅಂತಿಂಥದಲ್ಲ, ಆಧ್ಯಾತ್ಮ ಪ್ರದರ್ಶನ ಮೇಳ. ಕುಂಭ ಅಂದರೆ ಏನು, ಕುಂಭಮೇಳ ಯಾಕೆ ಮಾಡ್ತಾರೆ, ಪ್ರತಿ ವರ್ಷ ಹನ್ನೆರಡು ವರ್ಷಕ್ಕೊಮ್ಮೆ ಯಾಕೆ ಮಾಡ್ತಾರೆ, ಎಲ್ಲೆಲ್ಲಿ ಮಾಡ್ತಾರೆ, ಅದೇ ದೊಡ್ಡ ಒಂದು ಒಂದು ತಾಸಿನ ಎಪಿಸೋಡ್ ಆಗುತ್ತೆ. ನನಗೆ ನಾನು ಅದನ್ನು ಹೇಳಲಿಕ್ಕೆ ಹೊಂಟಿದ್ದಲ್ಲ. ಇದೊಂದು ಪರಮ ಪವಿತ್ರ ಭೂಮಿ ಅದ. ಇಲ್ಲಿ ಯಾವುದೇ ದೇವರನ್ನು ಆರಾಧಿಸಲಿಕ್ಕೆ ಯಾರೂ ಹೊಂಟಿಲ್ಲ. ಮತ್ತು ಇದು ಯಾರು ಯಾರು ಆರ್ಗನೈಸ್ ಮಾಡ್ಯಾರ, ಏನು ಮಾಡ್ಯಾರ ಯಾರಿಗೂ ಗೊತ್ತಿಲ್ಲ. ಯಾರು ಏನು ಮಾಡ್ಯಾರ, ಹೆಂಗೆ ಮಾಡ್ಯಾರ, ಯಾರು ಮಾಡಿಲ್ಲ ಅಂತಂದರೆ ಅದು ಪರಮಾತ್ಮಂದೇ ಅಂತ ನಾನು ತಿಳ್ಕೊಳ್ಳೋದು. ಆ್ಯಕ್ಚುಲಿ ತ್ರಿವೇಣಿ ಸಂಗಮ ಅದ. ಗಂಗಾ ಯಮುನಾ ಸರಸ್ವತಿಯ ಮಿಲನದ ಒಂದು ಸನ್ ಒಂದು ಸ್ಥಳದೊಳಗೆ ಇದು ಮಹಾಕುಂಭ ನಡೆದಿದೆ. ಕುಂಭಮೇಳ ಅಂತಾರೆ, ಅರ್ಧ ಕುಂಭಮೇಳ ಅಂತಾರೆ, ಮತ್ತು ಕುಂಭಮೇಳ ಅಥವಾ ಪೂರ್ಣ ಕುಂಭಮೇಳ ಅಂತಾರೆ. ಇದು ಮಹಾಕುಂಭಮೇಳ. ಹನ್ನೆರಡು ವರ್ಷದ ನಂತರ, ಹನ್ನೆರಡು ವರ್ಷಕ್ಕೊಮ್ಮೆ ಅಂಥ ಹನ್ನೆರಡು ವರ್ಷಗಳ ಆದಮೇಲೆ ಇಂಥದ್ದೊಂದು ಮಹಾಕುಂಭ ಬಂತ ಬರ್ತಾಯಿದೆ. ಹೀಗಾಗಿ ಇದನ್ನು ಭಾರತೀಯರ ಒಂದು ಆಸ್ಥ, ಇದು ನಂಬಿಕೆ. ನಮ್ಮ ದೇಶ ಎಂಥದಪ್ಪ ಅಂದ್ರೆ ನಂಬಿಕೆ ಆಧಾರಿತ ದೇಶ. ಇಲ್ಲಿ ಪರಮಾತ್ಮ ನೆಲೆಸ್ಯಾನ, ಈ ಕಲ್ಲ ದೇವ್ರದಾನ ಅದನ್ನು ನಂಬಿಡ್ತೀವಿ ನಾವು. ನದಿಯೊಳಗೆ ದೇವರದಾನ ನಂಬಿ ಬಿಡ್ತೀವಿ ನಾವು. ಇಲ್ಲಿ ಅಮೃತದ ನಂಬಿ ಬಿಡ್ತೀವಿ ನಾವು. ನೋ ಕ್ವಶನ್ಸ್, ಯಾರೂ ಅದನ್ನು ಪ್ರಶ್ನೆ ಮಾಡೋದೇ ಇಲ್ಲ. ಇದು ಪ್ರಶ್ನಾತೀತ ನಮ್ಮ ಭಾರತೀಯ ಒಂದು ಹಿಂದೂಸ್ತಾನ, ಒಂದು ಹಿಂದೂ ಒಂದು ಇದು ಪದ್ಧತಿ ಅಂತ. ನಂಬಿಕೆ ಮೇಲೆ, ನಂಬಿಕೆ ಆಧಾರಿತವಾಗಿ ನಾವು ಇಲ್ಲಿ ಬದುಕ್ತಾ ಇದ್ದೀವಿ. ಇಡೀ ಜಗತ್ತೇ ಬೆಕ್ಕಸ ಬೆರಗಾಗುವಂತೆ ಕೋಟಿ ಕೋಟಿಗಟ್ಟಲೆ ಜನ ಇಲ್ಲಿ ಸೇರಿದಾರ. ಎಂಥದೊಂದು ವ್ಯವಸ್ಥೆ, ಒಂದಿಷ್ಟು ಹೊಲಸಿಲ್ಲ, ಒಂದಿಷ್ಟು ನೂಕು ನುಗ್ಗಲಿಲ್ಲ. ಕೆಲವೊಂದು ಅಸ್ತವ್ಯವಸ್ಥೆಯನ್ನು ಬಿಟ್ಟರೆ, ಅಂದರೆ ನಾವು ಎಲ್ಲೋ ಬಂದು ಒಳಗಡೆ ಎಂಟ್ರೆನ್ಸಿಗೆ ಬಂದೀವಿ, ಸುಮ್ಮನೆ ಹೀಗೆ ಹೋಗ್ರಿ ಹೀಗೆ ಹೋಗ್ರಿ ಬ್ಲಾಕ್ ಮಾಡ್ತಿದ್ರು, ಹೀಗೆ ಹೋಗ್ರಿ ಅಂತಿದ್ರು. ಎಲ್ಲಿ ಹೋಗ್ಬೇಕು ಯಾರು ಗೈಡ್ ಮಾಡ್ತಿದ್ದಿಲ್ಲ, ಹೇಗೆ ಹೋಗ್ಬೇಕು ಗೈಡ್ ಮಾಡ್ತಿದ್ದಿಲ್ಲ. ಹಾಗೆ ತಾತ್ಕಾಲಿಕವಾಗಿ ಮೊದಲು ನಮ್ಗೆ ತೊಂದರೆ ಅನ್ನಿಸ್ತು. ಒಳಗೆ ಬಂದ ಮೇಲೆ ಬಹಳ ಒಂದು ರೋಮಾಂಚಕಾರಿ ಒಂದು ಪರಿಸರವನ್ನು, ಸನ್ನಿವೇಶವನ್ನು ಇಲ್ಲೆಲ್ಲ ನೋಡ್ತಾ ಇದ್ದೀವಿ. ಹಾಗೆ ಊರಿಗೊಂದು ಜಾತ್ರೆ ಇರುತ್ತೆ ನಮ್ಮಲ್ಲೇ, ಊರಿಗೊಂದು ಜಾತ್ರೆ ಮತ್ತು ಪ್ರಾದೇಶಿಕವಾಗಿ ಒಂದು ಜಾತ್ರೆ. ಅಂದರೆ ಉದಾಹರಣೆಗೆ ಬನಶಂಕರಿ ಜಾತ್ರೆ, ಯಲ್ಲಮ್ಮನ ಜಾತ್ರೆ, ಹೀಗೆ ಬೇರೆ ಬೇರೆ ಆ ಪ್ರಾದೇಶಿಕ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಹೀಗಿರ್ತಾವಲ್ಲ, ಅಂಥ ಒಂದು ಸಾವಿರಾರು ಜಾತ್ರೆಗಳು ಒತ್ತಟ್ಟಿಗಿರ್ತಕ್ಕಂಥ ಜಾತ್ರೆ ಇದು. ಇದು ಭಾರತೀಯ ಜಾತ್ರೆ, ಭಾರತದ ಪರಮ ಪವಿತ್ರ ಜಾತ್ರೆ, ಹೌದಾ? ಎಲ್ಲ ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಈ ಸಹಿತ ಹಿಂದೂ ಧರ್ಮ ಎಲ್ಲ ಕಡೆ ಪ್ರಚಾರ ಆಗ್ಯದ. ಮತ್ತು ನಮ್ಮ ಹಿಂದೂ ಧರ್ಮವನ್ನು ಸ್ವೀಕಾರ ಮಾಡಿ ಯೋಗವನ್ನು, ಯೋಗದ ಪದ್ಧತಿಯನ್ನು ಸಾಧನೆ ಮಾಡ್ತಾ ಮಾಡ್ತಾ ಈವನ್ they ಪರದೇಶದೊಳಗೆ ಸಹಿತ ಸನ್ಯಾಸಿಗಳಾಗ್ಯಾರ, ಯೋಗಿಗಳಾಗ್ಯಾರ. ಅಂತ ಎಲ್ಲ ಯೋಗಿಗಳು ಇಲ್ಲಿ ಮೇಳವಹಿಸಿದ್ದನ್ನು ನಾವು ನೋಡ್ತೇವೆ. ನಮ್ಮ ದೇಶದ ಪವಿತ್ರ ನೆಲದೊಳಗೆ, ಈ ದೇ ನೆಲದೊಳಗೆ ಎಷ್ಟು ಮಂದಿ ಯೋಗಿಗಳು, ಸಾಧು ಸಂತರು, ಜಗದ್ಗುರುಗಳು, ಗುರುಗಳು, ಸಾ ಯೋಗದ ಇದ್ರೊಳಗೆ ಒಂದು ವಿಚಿತ್ರ ಏನಪ್ಪ ಅಂತಂದರೆ ಯೋಗ ಸಾಧಕರೊಳಗೆ ಒಂದು ಪರಮಾ ಪರಮೋಚ್ಚ ಗುರಿಯನ್ನು ಸಾಧಿಸಿದವರು ಇಲ್ಲಿ ಇಲ್ಲ ಬಂದಿದ್ದಾರೆ. ಮತ್ತು ಇಲ್ಲಿ ಹೇಗೆ ಅವ್ರನ್ನು ಕಾಣೋದು ಅದೇ ದೊಡ್ಡ ಸಮಸ್ಯೆ. ನಾವಂತೂ ಇದು ನಾನು ಐದನೇ ಕುಂಭಮೇಳ ನಾನು ಬರ್ತಾ ಇರೋದು. ಸೊ ಅನೇಕ ಜನ ಯೋಗಿಗಳನ್ನ, ಸಾಧು ಸಂತರನ್ನು ನೋಡಿದ್ದೀನಿ. ಆದರೆ ಆವಾಗ ಐದು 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 ಕುಂಭಮೇಳದ ಹಿಂದೆ ನಾನು ನೋಡಿದ್ದು, ಇವಾಗ ನೋಡಿದ್ದು ಎಲ್ಲ ಹೈಟೆಕ್ ಆಗಿದೆ. ಎಲ್ಲ ಯೋಗಿಗಳು ಹೈಟೆಕ್ ಆಗಿದ್ದಾರೆ. ಅವರ ವಾಸ್ತವ, ಅವರ ವಾಸ್ತವ್ಯ, ಅವರ ಭಕ್ತರು ಎಲ್ಲರೂ ಹೈಟೆಕ್ ಆಗಿದ್ದಾರೆ. ಇಂಥ ಹೈಟೆಕ್ ಪವಿತ್ರ ಕೂಟದೊಳಗೆ, ಪವಿತ್ರ ದೇಶ, ಪವಿತ್ರ ಒಂದು ಪರಿಸರದೊಳಗೆ ನಾ ಇಲ್ಲಿ ಬಂದು ನಾನು ಒಂಥರ ಪಾವನ ಅನ್ನಿಸ್ತದೆ ಆ್ಯಕ್ಚುಲಿ. ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಪರಮ ಪವಿತ್ರ ಕುಂಭಮೇಳದೊಳಗೆ ಪಾಲ್ಗೊಂಡದ್ದೇ ಒಂದು ಪಾವನ. ಮತ್ತು ಒಂದು ಸಾಂಕೇತಿಕ ಏನಪ್ಪ ಅಂತಂದ್ರೆ, ಇಲ್ಲಿ ಮೂರು ನದಿಗಳು ಕೂಡ್ಯಾವು. ಯಾವುವು? ಗಂಗಾ, ಯಮುನಾ, ಸರಸ್ವತಿ. ಇದು ಏನಪ್ಪ ಅಂತಂದರೆ, ಇದು ಸುಮ್ಮನೆ ನಾವು ನಂಬಿದ್ದೇವೆ ಅಂತ ಹೇಳಿದ್ವಲ್ಲ, ಆದರೆ ಆ್ಯಕ್ಚುಲಿ ಒಂದು ಒಳಗಿನ ಮರ್ಮನೇ ಬೇರೆ ಅದು. ಈ ಕುಂಭಮೇಳ, ಕುಂಭ ಯಾಕಂತ ನಂಗೆ ಗೊತ್ತಾತಲ್ಲ, ನಮ್ಮೊಳಗೆ ಒಂದು ಎರಡು ಕುಂಭಗಳದಾವ. ಹ್ಞೂ ಇದು ಶಕ್ತಿ ಕುಂಭ ಅಂತೀವಿ ನಾವು ಇಲ್ಲಿ ಗುದನಾಳದೊಳಗೆ ಒಂದು ಶಕ್ತಿ ಕುಂಭ, ಇಲ್ಲಿ ಅಮೃತ ಕುಂಭ ಅದ ಅಂತ. ಹ್ಞೂ ರಾಕ್ಷಸರು ಮತ್ತು ದೇವತೆಗಳು ಜಗಳಾಡಿದ್ರಂತ ಯಾ ಸಮುದ್ರ ಮಂಥನ ಆದಮೇಲೆ ನನಗೆ ಅಮೃತ ಬೇಕು, ಅಮೃತ ಬೇಕಂತ ಹಾಗೆ ಗುದ್ದಾಡುವಾಗ ನಾಲ್ಕು ಹನಿಗಳು ಬಿದ್ದುವಂತ. ಆ ನಾಲ್ಕು ಹನಿಗಳು ಬಿದ್ದ ಸ್ಥಳ ನಾಲ್ಕು ಕುಂಭಮೇಳದ ಸ್ಥಳಗಳಾಗ್ಯಾವ, ಹೌದಾ? ಅದು ಕತೆ ಇರಲಿ, ಆದರೆ ಇಲ್ಲಿ ಅಮೃತ ಕುಂಭ ಅದ. ಖೇಚರಿ ಮುದ್ರೆಯೊಳಗೆ ಕುಂಭಕ ಮಾಡಿ ಅದೊಂದು ತಂತ್ರ ಇದೆ. ಅದು ಅದನ್ನು ಮಾಡಿದಾಗ ನಮ್ಮೊಳಗೆ ಅಮೃತ ಜಿನುಗ್ತದೆ ರೀ. ಅಲ್ಲಿ ಅಮೃತ ಬಿಂದು ಅದಾವ ಅಲ್ಲೇ. ಅದನ್ನು ಯಾರು ಸವಿತಾರ ಚಿರಂಜೀವಿ ಆಕಾರ, ಆನಂತರ ದೀರ್ಘಾಯು ಆಕಾರ ಅಂತ ತಿಳ್ಕೊಂಡು ಯೋಗಶಾಸ್ತ್ರದೊಳಗೆ ಹೇಳಲ್ಪಡ್ತದೆ. ಕೇಸರಿ ಮುದ್ರೆ ಮಾಡಿಕೊಂಡು ನೀವು ನೋಡ್ಬೋದು, ಇಲ್ಲಿ ಕುಂಭಮೇಳದಾಗ ಬಂದಿದ್ದಾರೆ ಅವ್ರು. ಕೇಸರಿ ಮುದ್ರೆ ಮಾಡಿಕೊಂಡು ಇಲ್ಲಿ ಒಳಗೆ ಒತ್ತಬೇಕು ಅದನ್ನು ಪಟಲಿಗೆ. ಹ್ಞೂ ಒತ್ತಿದಾಗ ಈ ಸಂವೇದನೆಯಿಂದ ಅಲ್ಲಿ ಅಮೃತ ಜಿನುಗ್ತದೆ. ಅದಕ್ಕೆ ಮತ್ತೇನಲ್ಲ, ವೈದ್ಯಕೀಯವಾಗಿ ಅದಕ್ಕೆ ಹೈಪೋಥಾಲಮಸ್ ಗ್ಲ್ಯಾಂಡ್ ಅಂತಾರೆ. ಈ ಗ್ಲ್ಯಾಂಡ್ ಏನದಲ್ಲ, ನಮ್ಮ ದೇಶದೊಳಗಿರ್ ನಮ್ಮ ದೇಹದೊಳಗಿರ್ತಕ್ಕಂಥ ಅನೇಕ ಗ್ರಂಥಿಗಳೊಳಗೆ ರಸಸ್ರಾವ ಆಗ್ತಾ ಇರ್ತದೆ. ಪಿಟ್ಯೂಟರಿ ಗ್ಲ್ಯಾಂಡು, ಅಡ್ರಿನಲ್ ಗ್ಲ್ಯಾಂಡು, ಹಾಂ ಇವೆಲ್ಲ ಬೇರೆ ಬೇರೆ ಗ್ರಂಥಿಗಳದಾವಲ್ಲ, ಆ ಗ್ರಂಥಿಯೊಳಗೆ ಜಿನುಗ್ತಾನೆ ಇರ್ತದೆ. ಹಂಗೆ ಹೈಪೋಥಾಲಮಸ್ ಅನ್ನೋದು ಅದು ಕಿಂಗ್, ಅದು ಸಹಸ್ರಾರ ಚಕ್ರಕ್ಕೆ ಹೋಲಿಸ್ತಾರೆ ಅದನ್ನು. ಸಹಸ್ರಾರ ಚಕ್ರ ಸ್ಥಿತ ಆಗಿರ್ತದೆ ಅಂತ ತಿಳ್ಕೊಂಡು ಅದಕ್ಕೆ ಅಲ್ಲಿಂದ ಅಮೃತ ಬಿಂದು ಜಿನುಗ್ತದೆ. ಇದು ಆ್ಯಕ್ಚುಲಿ ಈ ಮತ್ತು ಗಂಗಾ, ಯಮುನಾ ಮತ್ತು ಸರಸ್ವತಿ ಮತ್ತೇನಲ್ಲ, ಈಡಾ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳು. ಸಾಂಕೇತಿಕವಾಗಿ ಅದು ಒಳಗಡೆ ಗಂಗಾ ಅದ. ಎಂಥ ಗಂಗಾ ಅದಪ್ಪ ಅದು ಉಲ್ಟಿ ಗಂಗಾ ಅಂತಾರೆ ಅದಕ್ಕೆ, ಉಲ್ಟಿ ಗಂಗಾ. ಈ ಗಂಗೆ ಮೇಲಿಂದ ಕೆಳಗೆ ಹರಿತಿದ್ರಪ್ಪ ಅಂತಂದ್ರೆ ಇದು ಕೆಳಗಿಂದ ಮೇಲೆ ಹರಿತದೆ. ಹಾಂ, ಉಲ್ಟಿ ಗಂಗಾ ಅಂತಾರೆ. ಕುಂಡಲಿನಿ ಚಕ್ರ ಭೇದನಕ್ಕೆ ಉಲ್ಟಿ ಗಂಗಾ ಅಂತಾರೆ. ಅದಕ್ಕೆ ಅನೇಕ ಒಂದು ಪದ್ಧತಿಗಳದಾವ, ಅನೇಕ ಸಾಧನೆಗಳದಾವ. ಅದನ್ನು ಮಾಡಿದಾಗ ಎಲ್ಲ ಗಂಗಾ, ಯಮುನಾ, ಸರಸ್ವತಿ ಎಲ್ಲವೂ ನಮ್ಮೊಳಗದ. ಆದ್ರೆ ನಮ್ಮೊಳಗಿದ್ದದನ್ನು ನಾವು ನೋಡ್ಕೊಳ್ಳಾರ್ದ ಎಲ್ಲ ನಾವು ಹೀಗೆ ಅಡ್ಡಾಡ್ತೀವಿ ನಾವು ಅಷ್ಟೇ. ಹ್ಞೂ ಹೊರಗಡೆ ಹುಡುಕ್ತಾ ಇದ್ದೀವಿ. ಯಾವಾಗ ನಾವು ಒಳಗಡೆ ಹುಡುಕೋದು ಶುರು ಮಾಡ್ತೀವಿ, ಆವಾಗ ಇದೆಲ್ಲ ಒಂಥರ ಕ್ಷಣಿಕ ಅನಿಸುತ್ತೆ. ಆನಂತರ ಈ ನಥಿಂಗ್ ಅನಿಸುತ್ತೆ, ಏನೂ ಅಲ್ಲಪ್ಪ ಇದು ಅಂತ. ಇದು ದಿಕ್ಕಾವಟ್ ಶೋ ಇದು ಹಿಂಗಿರ್ತದೊಂದು ಮಾಡೆಲ್. ಬಟ್ ಇದು ಒಳಗೆ ಏನದಲ್ಲ, ಹೊರಗೆ ಏನದಲ್ಲ, ಅದು ಒಳಗದ ಅನ್ನೋದು ತಿಳ್ಕೊಂಡು ಇದು ನೋಡಿದ್ರೆ ಅದು ಭಾಳ ಒಂದು ಅನುಭೂತಿಯನ್ನು ನಿಮಗೆ ಕೊಡ್ತದೆ. ಅದಕ್ಕೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಭಾರತೀಯ ಜಾತ್ರೆ, ಭಾರತೀಯ ಹಬ್ಬ ಇದು. ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಹಬ್ಬ ಇದು. ಎಲ್ಲ ಹಿಂದೂಗಳಿಗೆ ಪವಿತ್ರ, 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 ಅತ್ಯಂತ ಪವಿತ್ರ ಇದು. ಅದಕ್ಕೆ ಒಮ್ಮೆ ಆದರೂ ನೀವು ಹನ್ನೆರಡು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಈ ಕುಂಭಮೇಳದ ಒಂದಕ್ಕೆ ಒಂದು ಯಾವ್ದಾದ್ರು ಕುಂಭಮೇಳಕ್ಕೆ ನೀವು ಸಾಕ್ಷಿ ಆಗಬೇಕು, ನೋಡ್ಬೇಕು ಇದನ್ನು ಎಷ್ಟು ಅಚ್ಚುಕಟ್ಟಾಗಿ.